ನಿಂಗೆ ಇಲ್ಲಿ ಬಂದು ಇಲ್ಲಿ ನೋಡೋವರೆಗೂ ನಂಗೆ ಕನ್ಫರ್ಮ್ ಇಲ್ಲ ಹೆಬ್ಬ ವೇಳೆ
ಹಾಂ, ಇಲ್ಲ.
ಯಾಕಂದ್ರೆ ಒಂದಲ್ಲ ಎಷ್ಟೋ ಕಡೆ ಕ್ಯಾರೆ ಹಾವನ್ನ ಕಾಳಿಂಗ ಅಂತೇಳಿ ಕರಿಸೋದು.
ಬಂತು. ಹಾಂ, ಯಾವ್ದು ಗೊತ್ತು ನೋಡ್ರಿ.
ಎಲ್ಲಿ ಬಂತ
ಹಾಂ, ಜಗ್ಗೇಲಿ ಬಿಡ್ತು.
ಹಾಂ ಹಾಂ ಹಾಂ,
ನೋಡಾ?
ಈಗ ಈಗ ಸ್ವಲ್ಪ ಮುಂದೆ ಬನ್ನಿ.
ಹಾಂ, ಕಾಳಿಂಗನೇ ಅಲ್ಲ, ಕಾಣ್ತಿಲ್ಲ ನಂಗೆ.
ಹೌದು, ಹೋಯ್ತು.
ಅದು ಕೆಳಗೋತು, ಕೆಳಗೋತು.
ಈಗ ಬನ್ನಿ, ಈಗ ಬನ್ನಿ, ಈಗ ಬನ್ನಿ.
ಹೀಗೆ ಸಿಗ್ಬೇಕು, ಹಂಗೆ ಸಿಕ್ಕರೆ ಮಾತ್ರ. ಹಾಂ, ಹಂಗೆ ಸಿಕ್ಕರೆ
ಸಿಗ್ತಾ ನಾವು ಗೊತ್ತು. ವಿಜಯರ ಹಿಡ್ಕೊಂಡಿದ್ರು, ಹಿಡ್ಕೊಂಡಿದ್ರು. ನಾವು
ಓಕೆ.
ಏನಣ್ಣ?
ತೊಂದರೆ ಇಲ್ಲ, ಹೇಳಿ. ಬರ್ತದೆ, ಬರಲಿ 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 ಬರಲಿ, ತೊಂದರೆ ಇಲ್ಲ. ಓಪನ್ ಜಾಗದಲ್ಲಿ ಬನ್ನಿ.
ಏ ನಾರಣ, ಅದಕ್ಕೆ ಅಡುಗೆ ಮಾಡ್ತಿದ್ದೀನಿ.
ಇಲ್ಲ ಇಲ್ಲ, ಹತ್ತಿರ ಈಗ.
ಬರ್ಲಿ ಬರ್ಲಿ, ತೊಂದರೆ ಇಲ್ಲ.
ನಿಮಗೆ ಯಾರಿಗಿಲ್ಲ ಅದು ಬಾಲದಲ್ಲಿ ಅಂತ ಮಾಡೋದಿಲ್ಲ ಅದು.
ಇಲ್ಲ ಇಲ್ಲ,
ಎಂತ ತಿಂದದೇ ಹೆಂಗೆ ಅಲ್ಲ?
ಮತ್ತೆ ಮುಂದಿನ ಮಾಡ, ಮುಂದಿನ ಮಾಡ.
ಏ, ಮುಂದಿನ ಮಾಡೋದು ಎಂತ ಅದು?
ಅಯ್ಯೋ.
ಅದು ನೈಸ್.
ಬಂದಿಲ್ಲ, ಬಂದಿಲ್ಲ.
ಏ ಏ.
ಯಾರು ಮೂಮೆಂಟ್ ಮಾಡಬೇಡಿ, ಯಾರು ಮೂಮೆಂಟ್ ಮಾಡಬೇಡಿ,
ಎಲ್ಲ ಸುಮ್ಮಗೊಳ್ಳಿರಿ.
ಪಾಪ ನಾರಾಯಣ ತಿಳಿಸಕೈತಲ್ಲ ಕಾರ್ದು. ಏ ನಾರಾಯಣ,
ಯಾರು ಓಡಾಡಬೇಡಿ, ಯಾರು ಓಡಾಡಬೇಡಿ,
ನೋಡಿ ಅವಾಜ್ ಮಾಡುದ.
ಆವಾಜ್ ಮಾಡ್ತಾರೆ.
ಯಾರು ಓಡಾಡಬೇಡಿ. ಹಾ,
ಕೆಲಸ ಇಲ್ಲ.
ಆಯ್ತು, ಅವ್ರಿಗೆ 5 ನಿಮಿಷ. ನಾವು ಎಷ್ಟು ಹೆದ್ರದು ತೋರ್ಸ್ಲಕ್ಕೆ ಅದೆಲ್ಲ ತಲೆ ತಲೆ ಆತ ನಾನು ಈ ಆತ.
ಜೀರೋ ಒಂದು 8 kg ಇರ್ಬೋದೇನ,
ಓ, ಈ ಆರೇ
6 kg.
ನಾ ಹೇಳಿದ 8 kg 10 kg ಒಳಗೆ.
ಎಲ್ಲರೂ
ಅವನು ಹೇಳುದು ಮತ್ತೆ 6 kg ಬೇಕು.
ಅವ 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 ದಾಖಲೆ ಮಾಡೋದಕ್ಕೆ ಇನ್ನೂ 6 ಕೆಜಿ ಬೇಕು.
6 kg ಅಂದ್ರೆ ಅದು ಇದ್ ಲೆಕ್ಕದಲ್ಲಿ ಕೆಜಿ ಕಡಿಮೆ ಆಗ್ತದೆ.
ಇಲ್ಲ, ಹಾವು ನೋಡ್ರೆ ಗೊತ್ತಾಗ್ಬಿಡ್ತದೆ. ನೋಡ್ತದೆ
ವಿಚಾರ ಮಾಡ್ತದೆ ಅಂತ.
ಡೈರೆಕ್ಷನ್ ಹುಡುಕೋಕೆ ಹೊಸ ಜಾಗಕ್ಕೆ ಬಂತಲ್ಲ.
ಹಾಂ.
ಅಲ್ಲ, ಇಂಥದ್ದೆಲ್ಲ ಆ್ಯಕ್ಷನ್ ನಿಮ್ಗೆ ನೋಡೋಕೆ ಸಿಗುದಿಲ್ಲ, ಅವ್ರು ಮಾಡ್ತಿತ್ತು ಅನ್ನೋದು ಎಲ್ಲಿ ನೋಡುದು ನಾವು?
ಹೋಗಿ ಬರ್ರಿ, ಹೋಗಿ ಬರ್ರಿ ಸರ್.
ಪವಾರ್ ಹಿಡಿದ್ರು ಸುಮಾರು.